ಒಂದು ಒಳ್ಳೆ ಬೆಳವಣಿಗೆ ಅಂತ ಅನ್ಸುತ್ತೆ. ಅಂದ್ರೆ ಅಪ್ಪ ಅಪ್ಪಾಜಿ ಏನ್ ನಿರ್ಮಾಪಕರನ್ನ ಅನ್ನದಾತ ಅಂತ ಕರಿತಿದ್ರು, ಅದು ನಿಜವಾದ ಮಾತು. ಕನ್ನಡಕ್ಕೆ ಬಂದಿರೋದು, ಮುಖ್ಯಮಂತ್ರಿಗಳು ಬಂದು ಇಷ್ಟು ಇಷ್ಟೊತ್ತು ಇದ್ದಿರೋದಿದೆಯಲ್ಲ, ಅದು ಬಹಳ ವಿಶೇಷತೆ ಅಂತ ಭಾವಿಸ್ತೀನಿ.
ಇದರೊಂದಿಗೆ ಇದೀಗ ಧನ್ಯವಾದ ಸಮರ್ಪಣೆಯನ್ನ ನೆರವೇರಿಸಬೇಕು ಅಂತ ಹೇಳಿ ನಮ್ಮ ಟಿ ಕೆ ರಾಮಕೃಷ್ಣ ಅವರಲ್ಲಿ ವಿನಂತಿಸ್ತಾ ಇದ್ದೇನೆ.
ಶಿವಣ್ಣ, ಒಂದೇ ದಿನದಲ್ಲಿ ಎರಡು ಐತಿಹಾಸಿಕ ಘಟನೆಗಳು. ನಿನ್ನೆ World Cup, T twenty World Cup ಭಾರತೀಯರು ದೊಡ್ಡ ಮಟ್ಟದ ಯಶಸ್ಸು ಗಳಿಸಿದ್ದಾರೆ ಅಮೆರಿಕದಲ್ಲಿ.
ಒಂದು ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘದ ನೂತನ ಕಟ್ಟಡ ಉದ್ಘಾಟನೆ ಸಮಾರಂಭಕ್ಕೆ ಆಗಮಿಸಿದಂತ ಎಲ್ಲ ನಮ್ಮ ಆ, ಮುಖ್ಯ ಗಣ್ಯರಿಗೆ ಹಾಗೂ ನಮ್ಮ ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ಹಾಗೂ ಇಲ್ಲಿ ಬಂದಿರತಕ್ಕಂತ ನಮ್ಮ ಪೊಲೀಸ್ ಇಲಾಖೆಯವರಿಗೆ, ಎಲ್ಲ ನಿರ್ಮಾಪಕರಿಗೆ, ನಮ್ಮ ವಿತರಕರಿಗೆ, ಪ್ರದರ್ಶಕರಿಗೆ, ಚಿತ್ರರಂಗದ ಎಲ್ಲ ಅಂಗಸಂಸ್ಥೆಯ ಸದಸ್ಯರಿಗೆ ಮತ್ತು ಈ ಸ ಈ ಒಂದಿಗೆ ಸಹ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹ ಸಹಕರಿಸಿದಂತ ಎಲ್ಲರಿಗೂ ಕೂಡ, ಹಾಗೇನೆ ನಮ್ಮ ಒಂದು ಒಂದು ವಿಡಿಯೋ ಮಾಡ್ಲಿಕ್ಕೆ ಸಹಕರಿಸಿದಂತ ಒಂದು ಶಿವ ಎಡಿಟರ್ ಮತ್ತು ಸುರೇಶ್ ರಾಜು, ಈ- ಈ ಒಂದು ವೇದಿಕೆ ವೇದಿಕೆ ಒಂದು ಹಾಕಿದಂತ ನಮ್ಮ ವೇಣು
ಚಿತ್ರರಂಗ ನಿರ್ಮಾಪಕರ ಸಂಘದ ಕಟ್ಟಡ ಉದ್ಘಾಟನೆ. ಕ್ರಿಕೆಟ್ ಪ್ರಿಯರು, ಕ್ರಿಕೆಟ್ ಗೆದ್ದಿದ್ದು ಎಷ್ಟು ಖುಷಿ ಆಗ್ತದೆ? ಭೈರತಿ ರಣಗಲ್ ಬಗ್ಗೆ ಎಲ್ಲರಿಗೂ ನಿರೀಕ್ಷೆ ಜಾಸ್ತಿ ಇದೆ.
ವೇ- ವೇಣು ಅವ್ರಿಗೆ, ಎಲ್ಲರಿಗೂ ಕೂಡ ಸಹಕರಿಸಿದಂತವ್ರಿಗೆ ಕೂಡ ಈ ಒಂದು ವಂದನಾರ್ಪಣೆ ಹೇಳ್ತಾ ಇದ್ದೀನಿ. ಎಲ್ರಿಗೂ ಕೂಡ ಕೆಲವು ನಮ್ಮ ಚಿತ್ರರಂಗದವರಿಗೂ ಊಟವನ್ನು ಕೂಡ ಮಾಡ್ಕೊಂಡು ಹೋಗ್ಬೋದು ಅಂತ ಎಲ್ರಿಗೂ ಕೂಡ ನಾನು ಅವ್ರು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನಿರೀಕ್ಷೆ ಜಾಸ್ತಿ ಆಗಿದೆ.
ಇದರೊಂದಿಗೆ ನಮ್ಮೊಂದಿಗೆ ಸಹಕರಿಸಿದಂತಹ ಎಲ್ಲ ಪೊಲೀಸ್ ಇಲಾಖೆಯ ಅಧಿಕಾರಿ ವರ್ಗದವರಿಗೆ, ಅದೇ ರೀತಿಯಾಗಿ
ಫೈವ್ ಸಿನಿಮಾ ಬಗ್ಗೆ ಎಲ್ಲರಿಗೂ
ಆತ್ಮೀಯವಾಗಿ ಕಾರ್ಯಕ್ರಮ ಪ್ರಾರಂಭದಿಂದ ನಮ್ಮ ಜೊತೆಗಿರುವಂತಹ ಆತ್ಮೀಯ ಮಾಧ್ಯಮ ಮಿತ್ರರಿಗೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತಹ ಸರ್ವರಿಗೂ ನಾನು ಶಮೀರಾ ಬೆಳುವಾಯಿ ಮನದಾಳದಿಂದ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇವತ್ತಿನ ಉದ್ಘಾಟನಾ ಸಮಾರಂಭದ ಈ ವೇದಿಕೆ ಕಾರ್ಯಕ್ರಮವನ್ನ ಇಲ್ಲಿಗೆ ಸಮಾಪ್ತಿಗೊಳಿಸ್ತಾ ಇದ್ದೀವಿ.
ಅಣ್ಣ
ಮತ್ತೆ ಸಿಗೋಣ. ನಮಸ್ಕಾರ, ಶುಭ ಮಧ್ಯಾಹ್ನ.
ಹೌದು, ಉತ್ತರಾಖಂಡಕ್ಕೆ ಹೋಗಿದ್ರಿ, ಅದು ಎಷ್ಟು ಪರ್ಸನ್ ಆಯ್ತು?
ಅಣ್ಣ
ಅದೊಂದು ಫೈವ್ ಡೇಸ್ ಆಗಿದೆ.
ಅಣ್ಣ, ಚಿತ್ರೋದ್ಯಮದ ಬೆಳವಣಿಗೆಗಳಿಗೆ ಯಾವತ್ತು ಸ್ಪಂದಿಸ್ತೀರಾ, ಗಮನಿಸ್ತೀರಾ? ಆ, ಸದ್ಯಕ್ಕೆ ಆಗ್ತಾ ಇರುವಂತ ಪರಿಸ್ಥಿತಿ ಅಣ್ಣ.
ಇವಾಗ ಏನು ಮಾಡಕ್ಕಲ್ಲ, ಯಾಕಂದ್ರೆ ಹಣೆ ಬರ ಅಂತ ಫೇಟ್ ಅಂತ ಬಂದಾಗ ನಾವೇನು
ಸೌಂಡ್ ಆಫ್ ಮಾಡಿ.
ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘ ನಡೆದು ಬಂದ ದಾರಿ. ಚಿತ್ರರಂಗದ ಕಲಾವಿದರ ಮತ್ತು ತಂತ್ರಜ್ಞರ ಪಾಲಿಗೆ ಆಧಾರ ಸ್ತಂಭವಾಗಿ ಪ್ರತಿಯೊಬ್ಬರ ಹಿತ ಕಾಯುವ ನಿರ್ಮಾಪಕರನ್ನು ಡಾಕ್ಟರ್ ರಾಜಕುಮಾರ್ ಅವರು ಅನ್ನದಾತರೆಂದು ಸಮ್ಮಾನಿಸುತ್ತಿದ್ದರು.
ನೋವಾಗುತ್ತೆ,
ನಾಡು ಕಂಡ ಹೆಮ್ಮೆಯ ನಿರ್ಮಾಪಕಿ ಶ್ರೀಮತಿ ಪಾರ್ವತಮ್ಮ ರಾಜಕುಮಾರ್ ಅವರ ಮುಂದಾಳತ್ವದಲ್ಲಿ ಕನ್ನಡ ಚಲನಚಿತ್ರ ನಿರ್ಮಾಪಕರ ಹಿತರಕ್ಷಣೆಗಾಗಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘ ಸ್ಥಾಪನೆಯಾಯಿತು.
ಬೇಸರ ಪಾರ್ಟ್ ಆಫ್ ಫೇಸ್.
ಅಂದು ಪ್ರಪ್ರಥಮ ಬಾರಿಗೆ ಸಂಘದ ಅಧ್ಯಕ್ಷರಾಗಿ ಶ್ರೀ ಎಚ್ ಎಂ ಕೆ ಮೂರ್ತಿಯವರು ಆಯ್ಕೆಯಾಗಿ ನಿರ್ಮಾಪಕರ ಏಳಿಗೆಗೆ ಶ್ರಮಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಶ್ರೀ ಬಿ ಎಂ ವೆಂಕಟೇಶ್, ಸಾವಿರದ ಒಂಬೈನೂರ
Thank you ಅಣ್ಣ.
ಒಂದು ಸ್ಥಾನ ಆಗಲಿ, ಒಂದು ಮನೆ ಆಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಇವತ್ತು ತಮಿಳ್ನಾಡಿಂದ, ಕೇರಳದಿಂದ, ಇನ್ಯಾವುದು, ಹಾಂ, ಹೈದರಾಬಾದಿಂದ, ಎಲ್ಲ ಕಡೆಯಿಂದನೂ ಗಣ್ಯತಿ ಗಣ್ಯರು ಬಂದಿದ್ದಾರೆ. ಅವ್ರಿಗೂ welcome sir. And Ravi ಭಾಳ ಅದ್ಭುತವಾಗಿ ಮಾತಾಡಿದ್ರು, ತುಂಬ ಚೆನ್ನಾಗಿ ಮಾತಾಡಿದ್ರು ಅವರು. ನಾನು ತುಂಬ ಆಲ್ಮೋಸ್ಟ್ ಫೋರ್ಟಿ ಫೈವ್ ಇಯರ್ಸಿಂದ ಫ್ರೆಂಡ್ ನನಗೆ. ಭಾಳ ಒಂದು ಒಂದು ಆತ್ಮೀಯತೆ ಇದೆ. ನನ್ನ ಪಿಕ್ಚರ್ ಡೈರೆಕ್ಟ್ರ್ ಮಾಡಿದ್ದಾರೆ ಅವ್ರು. ಒಳ್ಳೆ ಹೀರೋ, ಆ್ಯಕ್ಚುಲಿ ಹ್ಯಾಂಡ್ಸಮ್ ಆಗಿದ್ದರು, ತುಂಬ ತುಂಬ ಹ್ಯಾಂಡ್ಸಮ್ ಆಗಿದ್ದರು. ಕಮಲಾಸನ್ ಅಂತ ನಾವು ಕಮಲಾಸನ್ ಕಮಲಾಸನ್ ಅಂತ ಕರಿತಾ ಇದ್ದೆ ಅವ್ರನ್ನ. ಅಷ್ಟು ಅದ್ಭುತವಾಗಿದ್ದರು ಅವರು. ಇವಾಗಲೂ ಅಷ್ಟೇ ಅದ್ಭುತವಾಗಿದ್ದಾರೆ. ಅದ್ಭುತವಾದ ಮನಸ್ಸು ಅವ್ರಿಗೆ, ಒಳ್ಳೆ ಮನಸ್ಸು. ತಾವೆಲ್ಲರೂ ಬಂದಿದ್ದೀರಾ. ನಾ ಇಷ್ಟು ಹೇಳ್ತಾ, ಯಾವಾಗೋ ಆ ಪ್ರಾಬ್ಲಮ್ಸ್ನೆಲ್ಲ ಸಾಲ್ವ್ ಮಾಡೋಕ್ಕೆ ಸರ್ಕಾರ ಇದೆ, ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಯಾಕಂದರೆ ಎಕ್ಸ್ಪೆಷಲಿ ಅಪ್ಪಾಜಿ ಮೇಲೆ, ಸಿದ್ದರಾಮಯ್ಯ ಅವ್ರಿಗೆ ಮೇಲೆ, ಸಿದ್ದರಾಮಯ್ಯ ಅವ್ರಿಗೆ ಒಂದು ಅಪೂರ್ವವಾದ ಗೌರವ ಗೌರವ ಇದೆ. ಸೊ ಅಪ್ಪಾಜಿ ಇಂಡಸ್ಟ್ರಿ ಇರೋದ್ರಿಂದ ಅವರು ಖಂಡಿತ ಮಾಡ್ತಾರೆ ಅಂತ ಒಂದು ಭರವಸೆ ನಾವು ಇಟ್ಕೊಂಡಿದ್ದೀವಿ. ಸಾಧು ಕೋಕಿಲರ್ ಅಷ್ಟೇ, ಜಗ್ಗೇಶ್ ಅಷ್ಟೇ, ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡಿದ್ರು. ಭಾಳ ಖುಷಿಯಾಗುತ್ತೆ. ನಾನು ಯಾವತ್ತೂ ಇರ್ತೀನಿ ನಿರ್ಮಾಪಕರ ಹಿಂದೆ, ಯಾವಾಗಲೂ ಇದ್ದೇ ಇರ್ತೀನಿ. ನನ್ನಿಂದ ನಾ ಏನು ಮಾಡಬೇಕು ನಾನು ಹೇಳಿದ್ರೆ ಒಂದು ಮಾರ್ಕ್ ಅಂದರೆ ಬಂದು ಮಾಡ್ತೀನಿ. ಜೈ ಹಿಂದ್.
Jai. Thank you, thank you.
ಇಲ್ಲ, ಯಾಕಂದರೆ ಮುಖ್ಯಮಂತ್ರಿಯವರು ಪಾಪ ಇವತ್ತು ಭಾನುವಾರ ಭಾನುವಾರ ಆದರೂ ಅವರು, ಯಾಕಂದ್ರೆ ಭಾನುವಾರ ಯೂಶಲಿ ಯಾರೂ ಬರೋಕ್ಕೆ ಇಷ್ಟಪಡಲ್ಲ, ಬಟ್ ಆದರೂ ದೊಡ್ಡ ಮನಸ್ಸಿಂದ ಬಂದಿದ್ದಾರೆ. ನಿರ್ಮಾಪಕರಿಗೋಸ್ಕರ ಬಂದಿದ್ದಾರೆ, ಫಿಲಿಮ್ ಇಂಡಸ್ಟ್ರಿಗೋಸ್ಕರ ಬಂದಿದ್ದಾರೆ. ನಾನು ಇದನ್ನು ಭಾಳ ತುಂಬ ಖುಷಿ ಆಯಿತು ಬಿಲ್ಡಿಂಗ್ ನೋಡ್ಬಿಟ್ಟು.